Satish Chandra ಅವರೇ, ನಿಮ್ಮ ಈ ಡಾಕ್ಟರೇಟ್ ಪಯಣದ ಬಗ್ಗೆ ಸಾಕಷ್ಟು ದೂರ ಕ್ರಮಿಸಿ ಬಂದಿದ್ದೀವಿ ಕಳೆದ ಸಂಚಿಕೆಗಳಲ್ಲಿ.
ಹೌದು
ಎಂತೆಂಥ ಮಹನೀಯರನ್ನು ನೀವು ಭೇಟಿ ಮಾಡಿದ್ರಿ. ಪ್ರತಿಯೊಬ್ಬರೂ ಹುಣಸೂರು ಕೃಷ್ಣಮೂರ್ತಿಗಳ ಹೆಸರು ಕೇಳಿದ್ರೆ ಸಾಕು, ಕೈ ಮುಗಿದು ನಿಮಗೆ ಮಾಹಿತಿಯನ್ನು ಕೊಡ್ತಾಯಿದ್ರು ಅಂತ.
ಹೌದು, ಕೊಡ್ತಾಯಿದ್ರು.
ಅಂದರೆ ಆ ವ್ಯಕ್ತಿ ಬದುಕಿದ ರೀತಿ ಅದು, ಅವರ ಕೆಲಸ ಹಾಗೂ ಬದುಕು ಎರಡೂ ಅದಕ್ಕೆ ಕಾರಣ.
ಬದುಕಿದ್ರಿ. ಹೌದು, ಬದುಕು. ಹೌದು, ಇಲ್ಲ ಇಲ್ಲ, ಯಾರೂ ನೆನೆಸ್ಕೊಳ್ಳ ಖಂಡಿತ ಇಲ್ಲ.
ಇಲ್ಲದೇ ಇದ್ದರೆ ಒಬ್ಬ ಮನುಷ್ಯನ ಅಷ್ಟು ಜನ ಗೌರವಿಸೋದಕ್ಕೆ ಸಾಧ್ಯ ಇಲ್ಲ. ಮುಂದೆ ನಿಮಗೆ ಇನ್ನೂ ಯಾರನ್ನಾದರೂ ಈ ಕೆಲಸದಲ್ಲಿ ನೆನೆಸ್ಕೊಳ್ಳೋ ಅಂಥ ವ್ಯಕ್ತಿಗಳು ಇದ್ದಾರಾ?
ಇದ್ದಾರೆ ಸರ್, ಇನ್ನೂ ಇದ್ದಾರೆ.
ಮಾಹಿತಿ ಕೊಟ್ಟಿರುವಂಥವ್ರು ಇದ್ದಾರಾ?
ನಮ್ಮ ಕುಟುಂಬದಲ್ಲಿ ಇನ್ನಿಬ್ಬರು ಅಂದರೆ ನಮ್ಮ ಸೋದರತ್ತೆ ರಾಮಲಕ್ಷ್ಮಮ್ಮ ಅಂತ ಹೇಳಿದೆ, ಅವರು ಹೆಚ್ಚು ಕಾದಂಬರಿ ಓದ್ತಿದ್ರು, ಸಿನಿಮಾ ನೋಡ್ತಿದ್ರು.
ಹ್ಞೂ ಹ್ಞೂ ಹ್ಞೂ
ಅವರು ನನಗೆ ಮೋಟಿವೇಶನ್ ಮಾಡಿದ್ದಾರೆ.
ಹ್ಞೂ
ರಾಮಲಕ್ಷ್ಮಮ್ಮ ಅವರ ನಮ್ಮ ಮಾವ ಕೃಷ್ಣಮೂರ್ತಿ ಅಂತೇಳಿ ಅವರು ನನಗೆ ತುಂಬ ಸಹಾಯನ ಮಾಡಿದ್ದಾರೆ ಈ ದೃಷ್ಟಿಯಲ್ಲಿ, ಅದು ನೆನೆಸ್ಕೋಬೇಕು.
ಸರಿ. ಹ್ಞೂ ಹ್ಞೂ
ಇನ್ನೊಬ್ಬರು ಶ್ರೀನಿವಾಸ್ ಅಂತೇಳಿ, ಎನ್ ಶ್ರೀನಿವಾಸ್ ಅಂತ, ಅವರು ಮನೆಯಲ್ಲೇ ಇದ್ಕೊಂಡು ನಾನು ಬೆಂಗಳೂರಲ್ಲಿ ಓದಿದ್ದು MAನ.
ಹ್ಞೂ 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 ಹಾಂ ಹಾಂ
ಅವರು ಹೋಟ್ಲ್ ಬಿಸ್ನೆಸ್ ಮಾಡ್ತಾಯಿದ್ರು.
ಹಾಂ
ಅವರು ಸಿಕ್ಕಾಪಟ್ಟೆ ಸಿನಿಮಾ ನೋಡೋರು.
ಹ್ಞೂ
ಅವರು ಚಿಕ್ಕ ವಯಸ್ಸಲ್ಲಿ ನಮ್ಮಲ್ಲೇ ಇದ್ದರು.
ಹ್ಞೂ ಹ್ಞೂ
ನಾನು ಅವರು ಜೊತೆಲಿ ಸಿನಿಮಾ ನೋಡೋದು.
ಹಾಂ
ಆಮೇಲೆ ಈ ಮಧ್ಯದಲ್ಲಿ ಏನಾಗೋದು, ನಾವು ನಮ್ಮ ತಾಯಿಯವರು ಚುಂಚನಕಾಯಿ ಹೊಸೂರು ಹಳಿಯೂರು ಅಂತ ಇದೆ, ಚುಂಚನಕಟ್ಟೆ ಕೇಳಿರ್ಬೇಕು ನೀವು.
ಹಾಂ ಹಾಂ
ಅದ್ರ ಪಕ್ಕದಲ್ಲೇ ಪಾರ್ವತಮ್ಮ Rajkumar ಅವ್ರ ಊರು ಸಾಲಿಗ್ರಾಮ.
ಸಾಲಿಗ್ರಾಮ.
ಇದು ನಮಗೆಲ್ಲ ಒಂಥರ ತುಂಬ ಖುಷಿ ಕೊಡುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಅವಾಗ Rajkumar ಅವರ ಸಿನಿಮಾ ಶೂಟಿಂಗೆಲ್ಲ ಅಲ್ಲಿ ನಡೀತಾ ಇತ್ತು ಚುಂಚನಕಟ್ಟೆಯಲ್ಲಿ ಮ್ಯಾಕ್ಸಿಮಮ್.
ಹೌದು. ಹ್ಞೂ
ನಾನು ಅನೇಕ ಶೂಟಿಂಗ್ಗಳಿಗೆ ಹೋಗವೆ, ನಮ್ಮನ್ನೇನು ಬಿಡ್ತಿತ್ತಿಲ್ಲ, ಎಲ್ಲ ದೂರದಿಂದ ಸುಮ್ಮನೆ ನೋಡ್ಕೊಂಡು ಬಂದಿರೋದಷ್ಟೇ.
ಹ್ಞೂ ಹ್ಞೂ ಹ್ಞೂ
ಅದೊಂದು ನನಗೆ ಇಂಟ್ರೆಸ್ಟ್ ಇತ್ತು. ಮತ್ತು ಅಲ್ಲಿ ಒಂದು ಸಿನಿಮಾ ಟೆಂಟ್ ಇತ್ತು, ಆ ಟೆಂಟ್ಗೆ ಹೋಗವಿ.
ಹ್ಞೂ
ಮತ್ತು ಜಾತ್ರೆಯಲ್ಲಿ ಒಂದು 10-12 ಸಿನಿಮಾಗಳು ಬರೋದು, ಟೆಂಟ್ಗಳು, ಅಲ್ಲಿ ಸಿನಿಮಾ ನೋಡೋದು.
ಹ್ಞೂ ಹ್ಞೂ ಹ್ಞೂ
ಒಂದು ಟಿಕೆಟ್ಗೆ 3 ಶೋ ಅಂತೆಲ್ಲ ಹಿಂಗೆ ತೋರಿಸೋರು.
ಓಹೋ ಹಾಂ ಹಾಂ
ನಾವು ಅದನ್ನೆಲ್ಲ ನೋಡ್ಕೊಂಡು ಬರೋದು. ನಮ್ಮ ಸೋದರ ಮಾವ ವೆಂಕಟರಂಗಯ್ಯ ಅಂತಿದ್ರು, ಅವರು ಹೊಲದಲ್ಲೇ ಟೆಂಟ್ ಹಾಕೋರು, ಆ ಊರಲ್ಲಿ ಇತ್ತದು ಪರ್ಮನೆಂಟಾಗಿ.
ಹ್ಞೂ ಹಾಂ ಹಾಂ
ನಮ್ಮನ್ನೆಲ್ಲ ಫ್ರೀಯಾಗಿ ಬಿಡಿಸೋರು ಸಿನಿಮಾಕ್ಕೆ.
ಹ್ಞೂ
ನಾವು ಹೋಗೋದು ಸಿನಿಮಾ ನೋಡಿಕೊಂಡು ನಾವು ನಮ್ಮ ಸೋದರತ್ತೆ ಮಕ್ಕಳೆಲ್ಲ.
ಹ್ಞೂ ಹಾಂ ಹಾಂ
ಇದು ಒಂದು ಅದ್ಭುತವಾದ ಅನುಭವ ನನಗೆ ಎಲ್ಲ ಆಗಿದ್ದು.
ಹ್ಞೂ
ಆನಂತರ ನಮ್ಮ ಶ್ರೀನಿವಾಸ್ ಅಂತ ಹೇಳಿದೆ, ಅವರು ನನಗೆ ಪುಸ್ತಕ ಎಲ್ಲ ತಂದುಕೊಡೋರು.
ಹ್ಞೂ ಹ್ಞೂ
ಇದ್ರ ಜೊತೆಗೆ ಇನ್ನೊಂದು ನೆನೆಸ್ಕೋಬೇಕಾಗಿರೋದು, ನಾನು PhD ಸಂದರ್ಭದಲ್ಲಿ ನಮ್ಮೂರಲ್ಲಿ ರಮಾನಂದ್ ಅಂತ ಇದ್ದಾರೆ, ರಮಾನಂದ್ ಅಂತ, ಅವರು ಕಾಫಿ ಪುಡಿ ಬಿಸ್ನೆಸ್ಸು.
ಹ್ಞೂ ಹ್ಞೂ ಹ್ಞೂ
ಅವರು ಸಿಕ್ಕಾಪಟ್ಟೆ ಸಿನಿಮಾ ನಂತರನೇ ನಾವು ಅವರು ಎಲ್ಲ ಜೊತೆಯಲ್ಲಿ ಸಿನಿಮಾ ನೋಡ್ತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವರು ಈ ಚಿತ್ರಗಳದ್ದು ಬುಕ್ ಬರುತ್ತಲ್ಲ, ಅದನ್ನು ಪೆಟ್ಟಿಗೆ ಗಟ್ಟಲೆ ತಂದಿಡೋರು.
ಹೌದು ಹೌದು, ಸಿನಿಮಾ ಬುಕ್ಕುಗಳು. ಓಹೋ ಹೋ.
ನನ್ನ PhD ಸಂದರ್ಭದಲ್ಲಂತೂ ಅವರು ಎಲ್ಲ ಪುಸ್ತಕ ಕೊಟ್ಟಿದ್ದರು.
ಹ್ಞೂ
ನಾನು ಅದರ ಹಾಡು ಬರ್ಕೊಂಡೆ. ಆವಾಗ ಜೆರಾಕ್ಸ್ ಎಲ್ಲ ತುಂಬ ದುಬಾರಿ, ಈಗೆಲ್ಲ ಆಗ್ತಾ ಇರಲಿಲ್ಲ.
ಹೌದು ಹೌದು. ಹ್ಞೂ
ಒಂದು 100-150 ಪುಸ್ತಕ ಕೊಟ್ಟಿದ್ದರು.
ಹ್ಞೂ ಹ್ಞೂ ಹ್ಞೂ
ಅದನ್ನು ನಾನು ಈ ಹುಣಸೂರು ಕೃಷ್ಣಮೂರ್ತಿಯವ್ರದ್ದು ಏನೇನು ಬೇಕೋ ಆ ಸಿನಿಮಾಗಳದ್ದೆಲ್ಲ ತೊಗೊಂಡು ಅದು ಕಥೆ ಎಲ್ಲ ಬರ್ಕೊಳ್ಳೋದು, ಇವೆಲ್ಲ ಮಾಡ್ತಾ ಬಂದೆ ನಾನು.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದನ್ನು ನಾನು ನೆನೆಸ್ಕೋಬೇಕು ಈ ಸಂದರ್ಭದಲ್ಲಿ. ಅವರು ನಂಗೆ ತುಂಬ ಸಹಾಯ ಮಾಡಿದ್ದಾರೆ.
ಹ್ಞೂ
ಇದು ಒಂದು ಭಾಗ. ಆನಂತರ BM Venkatesh ಅವರು ನೆನೆಸ್ಕೋಬೇಕಾಗಿರೋದನ್ನ.
ಹ್ಞೂ.
ನಾನು ಅವರ ವೀರಸಂಕಲ್ಪ, ಆಮೇಲೆ ನ್ಯಾಯದೇವರವರ ಪ್ರೊಡ್ಯೂಸರ್ ಅವೆಲ್ಲ ಗೊತ್ತಿತ್ತಲ್ಲ.
ಮುಖ್ಯವಾದ ಕಲಾವಿದರು. ಹೌದು ಹೌದು ಹೌದು.
ನಾನು ಅವಾಗೇನು ಅಂದರೆ ಒಂದು ಧೈರ್ಯ ಮಾಡೋದು, ಫೋನ್ ಮಾಡೋದು, ನನಗಿನ್ನೇನು ಪರಿಚಯ ಇಲ್ಲ, ನನ್ನ ಪರಿಚಯ ಹೇಳ್ಕೊಡೋದು.
ಹ್ಞೂ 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 ಹ್ಞೂ
ನಾನು ಹುಣಸೂರು ಕೃಷ್ಣಮೂರ್ತಿಯವ್ರ ಬಗ್ಗೆ PhD ಅಂದ ತಕ್ಷಣ ಖುಷಿ ಪಡೋರು.
ಹ್ಞೂ
ಸದಾಶಿವನಗರದಲ್ಲಿ ಮನೆ ಇತ್ತು, ಬನ್ನಿ ಅಂದರು.
ಹ್ಞೂ ಹಾಂ ಹ್ಞೂ
ಒಂದಿನ ಬೆಳಗ್ಗೆನೇ ಅವ್ರ ಮನೆಗೆ ಹೋದೆ, ತುಂಬ ಖುಷಿಪಟ್ಟರು. ಅವ್ರು ಹೇಳಿದ್ರು, ನಾವೆಲ್ಲ ಹುಣಸೂರವರ ಗರಡಿಯಿಂದ ಬಂದಿರೋರು, ಆ ಯೂನಿವರ್ಸಿಟಿಯಿಂದ ನಾವು ದ್ವಾರಕೀಶ್ ಅವರು ಆಮೇಲೆಲ್ಲ ಬಂದಿರುವಂಥದ್ದು, ರಾಜೇಶ್ ಅವರೆಲ್ಲ ಜೊತೆ ಇರ್ತಾ ಇದ್ವಿ ನಾವು.
ಹ್ಞೂ ಹಾಂ ಹೌದು.
ಇನ್ನೊಬ್ಬರು ಶ್ರೀರಂಗಮೂರ್ತಿ ಅಂತ ಒಬ್ರು ಇದ್ರು ಅವಾಗ.
ಹ್ಞೂ
ನಾವೆಲ್ಲ ವೀರಸಂಕಲ್ಪ ಟೈಮಲ್ಲಿ ಅವ್ರ ಮುಂದೆ ಮಲ್ಕೊಂಡು, ಅಲ್ಲೇ ಊಟ ತಿಂಡಿ ಮಾಡಿಕೊಂಡು, ಅಲ್ಲೇ ಒಂದು ರಿಹರ್ಸಲ್ ಮಾಡಿಕೊಂಡು ಎಷ್ಟು ಚೆನ್ನಾಗಿದ್ವಿ ನಾವು.
ಹ್ಞೂ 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 ಹ್ಞೂ
ನಮ್ಮನ್ನು ಹೇಗೆ ಬೆಳೆಸಿದ್ದಾರೆ, ನಾವೆಲ್ಲ ಇವತ್ತಿಗೂ ಕೂಡ ಅವ್ರನ್ನ ಪ್ರಾತಸ್ಮರಣೆ ಅಂದ್ಕೊಂಡಿದ್ದೀವಿ.
ಹ್ಞೂ
ಮತ್ತು ನೆನೆಸ್ಕೊಳ್ಳದೆ ನಾನು ಇವತ್ತು ಯಾವ ಕೆಲಸನೂ ನಾವು ಮಾಡೋದಿಲ್ಲ.
ಹ್ಞೂ
ನನಗೆ ತುಂಬ ಇದು ಮಾಡಿರೋದು ಹುಣಸೂರು ಕೃಷ್ಣಮೂರ್ತಿಗಳು.
ಹ್ಞೂ
ನೀವು ಅವ್ರ ಬಗ್ಗೆ ಅಧ್ಯಯನ ಮಾಡ್ತಾರೋ ತುಂಬ ಸಂತೋಷ ಅಂತ ಹೇಳಿ ಅವರು ಕೂಡ ತಮ್ಮ ವಿಶೇಷವಾದಂಥ ಕೆಲವು ಮಾಹಿತಿಗಳನ್ನ ಹೇಗೆ ಪ್ರಾಕ್ಟೀಸ್ ಮಾಡಿಸ್ತಿದ್ರು ನಮಗೆ.
ಹ್ಞೂ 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 ಹ್ಞೂ
ನನ್ನನ್ನು ಒಬ್ಬ ಗ್ರಾಮೀಣ ಪ್ರದೇಶದಿಂದ ಹೋದವ್ರನ್ನ ಅವ್ರು ಭಾಳ ಪ್ರೀತಿಯಿಂದ ನೋಡಿಕೊಂಡು, ಈಗ ನಮಗೆ ಮದ್ರಾಸಿಗೆ ಬಂದುಬಿಡ್ತಾಯಿದ್ವಿ, ಮನೆ ಮಠ ಎಲ್ಲ ಬಿಟ್ಟು ಬರಬೇಕಾಗಿತ್ತು.
ಹ್ಞೂ ಹ್ಞೂ ಹ್ಞೂ
ನಮ್ಗೆ ಇವರೇ ಒಂದು ರೀತಿ ತಂದೆ ತಾಯಿಗಳಾಗೆ ಹೇಗೆ ಅವ್ರು ಸಾಕ್ತಾಯಿದ್ರು ನಮ್ಮನ್ನ.
ಹೌದು. ಹಾಂ. ಹ್ಞೂ ಹ್ಞೂ
ಇದೆಲ್ಲ ನಮ್ಮನ್ನು ಸಿನಿಮಾ ವ್ಯಕ್ತಿತ್ವದಿಂದ ಆಚೆಗೂ ನಮ್ಮಲ್ಲಿ ಒಂದು ಅದ್ಭುತವಾದ ವ್ಯಕ್ತಿತ್ವ ಬೆಳೆಯೋದಕ್ಕೆ ಹೇಗೆ ಕಾರಣ ಆಯಿತು ಅನ್ನೋದನ್ನು ತುಂಬ ಚೆನ್ನಾಗಿ BM Venkatesh ಅವರು ವಿವರಿಸಿದ್ರು.
ಹ್ಞೂ ವ್ಯಕ್ತಿತ್ವ ಬೆಳೆಯೋದಕ್ಕೆ. ಹ್ಞೂ ಹ್ಞೂ ಹ್ಞೂ
ಆನಂತರ ಈ ಹಾಡುಗಳ ಬಗ್ಗೆ ನನಗೆ ಬೇಕಾಗಿತ್ತಲ್ಲ, ಆ ಹಾಡುಗಳ ಬಗ್ಗೆ ಮಾಹಿತಿಯನ್ನು ಎಸ್ ಜಯಸಿಂಹ ಅಂತ ಅವರು ಸಂಗ್ರಹಿಸ್ತಾ ಇದ್ದರು.
ಹ್ಞೂ ಜಯಸಿಂಹ ಅವರು. ಹ್ಞೂ ಹ್ಞೂ ಹೌದು ಹೌದು.
ಅವ್ರು ತುಂಬ ದೊಡ್ಡ ಹೆಸರು. ಅವ್ರ ಮನೆಗೆ ಪ್ರಹ್ಲಾದರಾಯರೇ ಕರ್ಕೊಂಡೋದ್ರು.
ಹ್ಞೂ ಹ್ಞೂ
ಕರ್ಕೊಂಡೋಗಿ ಅವ್ರನ್ನ ಪರಿಚಯ ಮಾಡಿಸಿ ಅವರಿಂದನೂ ಕೆಲವು ನನಗೆ ಹಾಡುಗಳ ಬಗ್ಗೆ ಇನ್ಫಾರ್ಮೇಷನ್ನು ಸಿಕ್ತು.
ಹ್ಞೂ ಹ್ಞೂ
ಮತ್ತು ಪ್ರಹ್ಲಾದರಾಯರು ಆಗ ಅನೇಕ ಮ್ಯಾಗಝಿನ್ಗಳಿಗೆ ಈ ಸ್ಮರಣೀಯ ಚಿತ್ರಗಳು ಅಂತೆಲ್ಲ ಸೀರೀಸ್ ಮಾಡ್ತಾಯಿದ್ರು, ಅದು ನನಗೆ ಜೆರಾಕ್ಸ್ ಕೊಟ್ಟರು.
ಹೌದು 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 ಹೌದು. ಹ್ಞೂ
ಆಮೇಲೆ ಶ್ರೀಧರ್ ಮೂರ್ತಿಗಳು ತುಂಬ ಅದ್ಭುತವಾದ ಆರ್ಟಿಕಲ್ನ ಬರೆಯೋರು, ಈಗಲೂ ಬರೀತಾರೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಅಕಾಡೆಮಿಕ್ ಆಗಿ ಹೇಗೆ ಅಪ್ರೋಚ್ ಮಾಡಬೇಕು ಅನ್ನೋದನ್ನು ಶ್ರೀಧರ್ ಮೂರ್ತಿಗಳು ನನಗೆ ಹೇಳ್ಕೊಟ್ರು.
ಹ್ಞೂ ಹ್ಞೂ
ನಾವೊಂದು ಮಾಹಿತಿ ಸಂಗ್ರಹಿಸಿ ಹೇಳೋದು ಒಂಥರ, ಅಕಾಡೆಮಿಕ್ ಆಗಿ ನಾನು ಯಾವ ದೃಷ್ಟಿಯಿಂದ ಒಂದು ಸಿನಿಮಾ ನೋಡಬೇಕು ಈ ದೃಷ್ಟಿಕೋನದಿಂದ.
ಹೌದು. ಯಾವ ದೃಷ್ಟಿಕೋನದಿಂದ ನೋಡಬೇಕು.
ಆಮೇಲೆ ಅವರು ಚಿತ್ರಗೀತೆಗಳು ನಡೆದು ಬಂದಾರೆ, ಆಮೇಲೆ ಚಿತ್ರಗೀತೆಗಳ ಕಾವ್ಯಮೀಮಾಂಸೆ ಅಂತ ಲೇಖನಗಳನ್ನ ಬರೆದಾಗ ನಮಗೆ ತುಂಬ ಕುತೂಹಲ ಅನ್ನಿಸ್ತಾ ಇತ್ತು.
ಹ್ಞೂ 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 ಹೌದು ಹೌದು. ಹ್ಞೂ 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 ಹ್ಞೂ
ಆಗ ಅವರನ್ನೆಲ್ಲ ಹೇಳೋರು ನನಗೆ, ಹೀಗೀಗ ಈ ದಿಕ್ಕಲ್ಲಿ ಹೋಗಿ ಈ ಥರ ಬರೀಬೇಕು ನೀವು. ನಾನು ಇವೆಲ್ಲ ಒಂದು ಇನ್ಪುಟ್ಸ್ನ ತಗೊಂಡು ನಾನು ನನ್ನದೇ ಆದ ರೀತಿಯಲ್ಲಿ, ಯಾಕಂದ್ರೆ ನಾನು ಮೊದಲೇ ಹೇಳಿದ್ದೀನಿ, ನಾನೇನು ತಜ್ಞ ಅಲ್ಲ ಈ ವಿಷಯದಲ್ಲಿ, ಒಬ್ಬ ಸಾಮಾನ್ಯವಾದ ಚಿತ್ರಪ್ರೇಮಿ.
ಹ್ಞೂ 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 ಹ್ಞೂ
ಆಸಕ್ತಿ ಒಂದೇ ನನಗಿದ್ದ ಬಂಡವಾಳ, ಸಿನಿಮಾ ನೋಡೋದು ಒಂದು ಆಸಕ್ತಿ.
ಹ್ಞೂ
ಇವೆರಡು ಬಿಟ್ಟರೆ ನನಗೆ ಇನ್ಯಾವ ವಿಚಾರಗಳು ನನಗೆ ಗೊತ್ತಿಲ್ಲ ಇದ್ರ ಬಗ್ಗೆ.
ಜೊತೆಗೆ ಮಾಡಬೇಕು ಅನ್ನೋ ಉತ್ಸಾಹ, ಪ್ರಾಮಾಣಿಕತೆ.
ಒಂದು ಉತ್ಸಾಹ ಅಂತೂ ಇತ್ತು, ಪ್ರಾಮಾಣಿಕತೆ ನಿಲ್ಲಿಸಬಾರ್ದು. ಶ್ರೀಧರ್ ಮೂರ್ತಿಗಳು ಮುಂಚೆನೇ ಹೇಳಿದ್ರು ನನಗೆ, ಅರೇ ಇವೆಲ್ಲ ಸುಮಾರು ಜನ ಬರ್ತಾರೆ ಹೋಗ್ತಾರೆ, ನೀವು ಸೀರಿಯಸ್ ಮಾಡಬೇಕಪ್ಪ ಅಂತ ಹೇಳೋರು ನನಗೆ. ಅದನ್ನು ಮೊನ್ನೆ ಪುಸ್ತಕ ಬಿಡುಗಡೆಯಲ್ಲೂ ಅದನ್ನ ಹೇಳಿದ್ರು ಅವರು.
ಯಾವಾಗ ಬಿಡುಗಡೆ ಆಯ್ತಿದು?
ಈಗ 22ರಲ್ಲಿ ಅಕ್ಟೋಬರ್ 2ನೇ ತಾರೀಕು ಈ ಪುಸ್ತಕನ ನಾನು ಪ್ರಿಂಟ್ ಮಾಡಬೇಕು ಅಂತ ಯೋಚನೆ ಮಾಡಿದೆ.
ಓಹೋ.
ಈ ಮಧ್ಯದಲ್ಲಿ ನನಗೆ ಎಲ್ಲ ಸಬ್ಮಿಷನ್ ಆಗಿತ್ತು, ಥೀಸಿಸ್ ಎಲ್ಲ ಒಂದು ಹಂತಕ್ಕೆ ಬಂತು. ಬಂದ ತಕ್ಷಣ ಅದನ್ನು ನಾನು ಮೈಸೂರು ಯೂನಿವರ್ಸಿಟಿಗೆ ನಮ್ಮ ಗುರುಗಳ ಮುಖಾಂತರ ಸಬ್ಮಿಷನ್ ಮಾಡಿದೆ. ಸಬ್ಮಿಷನ್ ಮಾಡಿ ಅದು ಬೇರೆ ಬೇರೆ ಯೂನಿವರ್ಸಿಟಿಗೆ ಹೋಗಿ ಇವ್ಯಾಲ್ಯೂಯೇಷನ್ ಆಗಿ ಬಂತು. ಅದು ಗುಲ್ಬರ್ಗ ಯೂನಿವರ್ಸಿಟಿಗೆ ಹೋಗಿತ್ತು, ಇನ್ನೊಂದು ಕುಪ್ಪಂ ದ್ರವಿಡಿಯನ್ ಯೂನಿವರ್ಸಿಟಿ ಇಬ್ಬರು ಪ್ರೊಫೆಸರ್ಗಳಿಗೆ ಹೋಯ್ತದು.
ಸರಿ ಸರಿ. ಹಾಂ ಹಾಂ
ಡಾಕ್ಟರ್ DB Nayak ಅಂತ ಮತ್ತು ಇನ್ನೊಬ್ಬ ಡಾಕ್ಟರ್ ವೆಂಕಟೇಶ್ ಅಂತ.
ಹ್ಞೂ ಹ್ಞೂ ಹ್ಞೂ
ಅವರಿಬ್ಬರು ತುಂಬ ಒಳ್ಳೆ ರಿಪೋರ್ಟನ್ನು ಇದ್ರ ಬಗ್ಗೆ ಕೊಟ್ಟರು, ತುಂಬ ಒಳ್ಳೆಯ ಥೀಸಿಸ್ ಮಾಡಿದ್ದಾರೆ, ಇದಕ್ಕೆ ಡಾಕ್ಟ್ರೇಟ್ ಕೊಡ್ಬೋದು ಅನ್ನೋ ಒಂದು ಶಿಫಾರಸು ಅವರು ಮಾಡ್ತಾರೆ.
ಹ್ಞೂ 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 ಹಾಂ ಹಾಂ ಹಾಂ
ಅದಾದಮೇಲೆ ನಮ್ಮ ಗುರುಗಳು ಒಂದು ಟಿಪ್ಪಣಿ ಬರೆದ್ರು, ಡಾಕ್ಟರ್ PK ರಾಜಶೇಖರ್ ಅವರು.
ಹ್ಞೂ ಹ್ಞೂ
ಆಮೇಲೆ ಒಂದು ವೈವಾ ಅಂತ ಮಾಡಿದ್ರು.
ಹಾಂ
ಅದಕ್ಕೆ ಮುಂಚೆ ಒಂದು 3 ಸಲ ಕಲಾಕ್ವೇಮ್ ಅಂತ ಮಾಡ್ತಾರೆ, ನಾವು ಏನೇನು ಕೆಲಸ ಮಾಡಿದ್ದೀವಿ ಇದ್ರ ಬಗ್ಗೆ ಅನ್ನೋದ್ರ ಬಗ್ಗೆ ಒಂದು ಚರ್ಚೆ ಆಗುತ್ತೆ.
ಹ್ಞೂ ಹಾಂ ಹಾಂ
ಆಮೇಲೆ ಆಯಿತು, ಇದನ್ನು ನಾನು ಬರವಣಿಗೆ ಮಾಡೋಕ್ಕೆ 2 ವರ್ಷ ಹಿಡಿತು.
ಓಹೋ. <laughs> ಹ್ಞೂ ಹ್ಞೂ
ಸಂಗ್ರಹಿಸ್ಬಿಟ್ಟೆ, ಹೇಗೆ ಬರೀಬೇಕು ಅಂತ ಗೊತ್ತಿಲ್ಲ. ಆಗ ನನ್ನ ಅನೇಕ ಜನ ಸ್ನೇಹಿತರುಗಳೆಲ್ಲ ಕೂತು, ಅದು ಡಾಕ್ಟರ್ ಮಂಜುರಾಜ್ ಅಂತ ಹೇಳಿದ್ನಲ್ಲ, ಅವರು ಬರವಣಿಗೆ ಹೇಗೆ ಮಾಡಬೇಕು ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಇನ್ನು ನಮ್ಮ ಡಾಕ್ಟರ್ PK Rajashekhar ಅವರು ಅಂತ ಹೆಜ್ಜೆ ಹೆಜ್ಜೆಗೂ ಬರವಣಿಗೆ ಹೀಗೆ ಇರಬೇಕು, ಇಷ್ಟು ಕಲಾರ್ವಕ್ಕಾಗಿರಬೇಕು, ಅವರಂತರ ಶಿಸ್ತು.
ಹ್ಞೂ ಹ್ಞೂ ಹ್ಞೂ
ಅವರು ಮೊದಲನೇ ಪುಟದಲ್ಲಿ ಏನು ಬರೆದಿರ್ತಾರೆ ಹ್ಯಾಂಡ್ ರೈಟಿಂಗು 1000 ಇವತ್ತಿಗೂ ಬರೀತಾರೆ.
ಹ್ಞೂ ಹ್ಞೂ
ಅವರು 75 ವರ್ಷ ಹತ್ತತ್ರ ಆಗಿದೆ ಈಗ.
ಹ್ಞೂ
ಎಷ್ಟು ಉತ್ಸಾಹದಿಂದ ಕೆಲಸ ಮಾಡ್ತಾರೆ ಅಂದರೆ ನಾವು ಏನೂ ಇಲ್ಲ ಅವ್ರ ಮುಂದೆ.
ಹ್ಞೂ
ಮೊದಲನೇ ಲಾಸ್ಟ್ ಪುಟದವರೆಗೂ ಅದೇ ಹ್ಯಾಂಡ್ ರೈಟಿಂಗ್ ಇರುತ್ತೆ ಅವರು.
ಹ್ಞೂ ಹ್ಞೂ
ಅವರೆಲ್ಲ ನೋಡಿದ್ರು, ಫೈನಲೈಸ್ ಮಾಡಿದ್ರು, ಚೆನ್ನಾಗಿ ಬಂದಿದೆ ಅಂತ ಹೇಳಿದ್ರು.
ಹ್ಞೂ ಹ್ಞೂ
ಆನಂತರ ಯೂನಿವರ್ಸಿಟಿಲಿ ವೈವಾ ಆಯಿತು.
ಹ್ಞೂ
ವೈವಾದಲ್ಲಿ ಅನೇಕ ಜನ ಅವತ್ತು ಒಂದು 70-80 ಜನ ಕೂತಿದ್ರು. ಎಲ್ಲ ಪಬ್ಲಿಕ್ಸು ಬರ್ಬೋದು ಅದಕ್ಕೆ ವೈವಾಕ್ಕೆ.
ಹ್ಞೂ ಹ್ಞೂ ಹಾಂ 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 ಹಾಂ
ಅವರು ಪ್ರಶ್ನೆಗಳನ್ನ ಕೇಳ್ಬೋದು. ಎಲ್ಲ ಪ್ರಶ್ನೆಗಳನ್ನು ಕೇಳಿದ್ರು, ನೀವು ಹೇಗೆ ಸಂಗ್ರಹಿಸಿದ್ರಿ, ಏನು ಮಾಡಿದ್ರಿ, ನಾನು ಹಾಡು ಕೇಳ್ಕೋಬೇಕು, ಸಿನಿಮಾ ನೋಡಬೇಕು ಇತ್ಯಾದಿಗಳನ್ನೆಲ್ಲ ಮಾಡಿ ಒಂದು ಹಂತಕ್ಕೆ ತಂದು ಹಿಂಗೆ ಹಿಂಗೆ ಮಾಡಿದ್ದೀನಿ ಅಂತ ಹೇಳಿದೆ.
ಹ್ಞೂ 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 ಹ್ಞೂ
ಎಲ್ಲ ಅಪ್ರಿಷಿಯೇಟ್ ಮಾಡಿದ್ರು.
ಹ್ಞೂ
ಎಲ್ಲ ನನ್ನ ಕೆಲಸ ಅಪ್ರಿಷಿಯೇಟ್ ಮಾಡೋಕ್ಕಿಂತ ಹೆಚ್ಚಾಗಿ ಹುಣಸೂರು ಕೃಷ್ಣಮೂರ್ತಿಗಳನ್ನ ಅವತ್ತು ಅಪ್ರಿಷಿಯೇಟ್ ಮಾಡಿದ್ರು.
ಹ್ಞೂ ಹ್ಞೂ ಹೌದು ಹೌದು
ಅಪ್ರಿಷಿಯೇಟ್ ಅನ್ನೋದು ಸಹಜವಾಗಿ ನಡೆಯುವಂಥದ್ದೇ. ಅಂಥ ಒಬ್ಬ ಮೇರು ಚಿತ್ರ ಸಾಹಿತಿ ಬಗ್ಗೆ ನೀವು ವಿಷಯ ತಗೊಂಡಿರೋದೇ ತುಂಬ ಅದ್ಭುತ.
ಹ್ಞೂ
ನಾವು ಈ ಮೂಲಕ ನಿಮ್ಮ ಮೂಲಕ ಹುಣಸೂರವ್ರಿಗೆ ಗೌರವ ಸಲ್ತಾ ಇದೆ ಅಂತ ಹೇಳಿದ್ರು ಅದು ನಿಜಾನೂ ಹೌದು.
ಹೌದು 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 ಹೌದು.
ಇದು ಏನೇ ಕೆಲಸ ಆಗಿದ್ರೂ ಇದಕ್ಕೆ ಪ್ರೇರಣೆ ಹುಣಸೂರು ಕೃಷ್ಣಮೂರ್ತಿ.
ಹ್ಞೂ ನೋಡಿ, ಈಗ ನೀವು ಇಷ್ಟು ವಿಷಯ ಸಂಗ್ರಹಣೆ ಮಾಡೋದಕ್ಕೆ ಎಷ್ಟು ಕಾಲಾವಧಿ ತಗೊಂಡ್ರಿ, ಎಷ್ಟು ಸಿನಿಮಾ ನೋಡಿದ್ರಿ, ಎಷ್ಟು ಮಾಹಿತಿ ಸಂಗ್ರಹ ಮಾಡಿದ್ರಿ, ಎಷ್ಟು ಜನರನ್ನು ಭೇಟಿ ಮಾಡಿದ್ರಿ, ಎಲ್ಲವನ್ನು ಕ್ರೋಢೀಕರಿಸಿ ಒಂದು ಕಡೆಯಲ್ಲೇ ಒಂದು ಹೊತ್ತಿಗೆಯಾಗಿ ಕೊಟ್ಟಿದ್ದೀರಾ.
ಹಾಂ, ಕೊಟ್ಟಿದ್ದು
ಮುಂದೆ ಯಾರೋ ಮಾಡಬೇಕು ಅಂದರೆ ಈ ಹೊತ್ತಿಗೆನೇ ಸಾಕು, ಇದನ್ನೇ ಇಟ್ಕೊಂಡು.
ಮಾಡಿದ್ದಾರೆ ಸುಮಾರು ಜನ ನೋಡ್ತಾರೆ. ಹೌದು ಸರ್. ಆಮೇಲೆ ನನಗೂ ಕೆಲವು ಆ ಹತ್ತಿನ ಕಾಲಕ್ಕೆ ಇನ್ನೊಂದು ಏನಾಯಿತು ಅಂದರೆ, ಇಷ್ಟು ಸಿನಿಮಾಗೆ ಸಂಬಂಧಪಟ್ಟ ಪುಸ್ತಕಗಳು ಕಮ್ಮಿ.
ಹ್ಞೂ
ಕೆಲವು ಈಗ ವಿಜಯ್ ಚಿತ್ರ, ರೂಪತಾರ, ಚಿತ್ರತಾರ, ಬೇರೆ ಬೇರೆ ಇದರಲ್ಲೆಲ್ಲ ಸಂಗ್ರಹಿಸ್ತಿದ್ದು ಲೇಖನ, ಮತ್ತು ಕೆಲವರು ಅದ್ಭುತವಾಗಿ ಲೇಖನಗಳನ್ನು ಬರೆದಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದೆಲ್ಲ ನನಗೆ ಸಹಾಯ ಆಯಿತು. ಅವ್ರ ಪುಸ್ತಕಗಳನ್ನೆಲ್ಲ ನಾನು ಮೆನ್ಷನ್ ಮಾಡಿದ್ದೀನಿ, ಅವರ ಲೇಖನಗಳನ್ನು ಮೆನ್ಷನ್ ಮಾಡಿದ್ದೀನಿ.
ಹ್ಞೂ
ಅದು ನನಗೆ ತುಂಬ ಸಹಾಯ ಮಾಡಿದೆ. ಅವರೆಲ್ಲ ತುಂಬ ದೊಡ್ಡ ಕೆಲಸ ಮಾಡಿದ್ದಾರೆ. ನಾನು ಆ ಹೆಜ್ಜೆಯಲ್ಲಿ ಇನ್ನೊಂಚೂರು ಮುಂದೆ ಹೋಗಿದ್ದೀನಿ. ಅಂದರೆ ಮುಂದೆ ಹೋಗಿದ್ದೀನಿ ಅಂದರೆ ಒಂದು ಸಾಗಿದ್ದೀನಿ ಅಷ್ಟೇ. ವಿಷಯಗಳು ಅವರು ಕೊಟ್ಟಿದ್ದಾರೆ ನನಗೆ.
ಈ ಪುಸ್ತಕ ರೂಪದಲ್ಲಿ ಪ್ರಕಟ ಆಗಿರೋದಕ್ಕೂ ವಿಶ್ವವಿದ್ಯಾಲಯಕ್ಕೂ ಏನಾದರೂ ಸಂಬಂಧ ಇದೆಯಾ?
ಹೌದು, ಯೂನಿವರ್ಸಿಟಿ ಪರ್ಮಿಷನ್ ಕೊಡ್ತಾರೆ ನಮಗೆ, ಪುಸ್ತಕ ಮಾಡಿ.
ಪರ್ಮಿಷನ್ ಕೊಡ್ತಾರೆ.
ಹೌದು, ನಾವು ಅವ್ರಿಗೊಂದು ಅಪ್ಲಿಕೇಶನ್ ಕೊಟ್ಟು ನಾನು ಇಂದ ಬುಕ್ ತರ್ತಿದ್ದೀನಿ ಅಂತ ಅವರು ನಮಗೊಂದು ಲೆಟ್ರ್ ಕೊಡ್ತಾರೆ.
ಹ್ಞೂ ಅವರೇ ಪ್ರಕಟಣೆ ಮಾಡಲ್ಲ.
ಇಲ್ಲ, ಹಿಂದೆ ಇತ್ತದು ವಿಶ್ವವಿದ್ಯಾಲಯಗಳು ಮಾಡೋರು, ಇತ್ತೀಚಿನ ದಿನಗಳಲ್ಲಿ ಅದಿಲ್ಲ.
ಹಾಂ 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 ಇಲ್ಲ.
ಇಲ್ಲ,
ಸೊ ನೀವು ಅಂದರೆ ಅಲ್ಲಿ ನಿಮ್ಮ ಥೀಸಿಸ್ಸು ಅಲ್ಲಿ ಸಲ್ಲಿಕೆ ಆದಮೇಲೆ ಅದನ್ನು ಕೆಲವು ಪ್ರತಿಗಳಾದರೂ ಮುದ್ರಿಸ್ತಾರಾ ಅಥವಾ ಬರೀ ಟೈಪ್ ಸೆಟ್ಟು ಇದು ಮಾಡಿ ಇಟ್ಕೋತಾರೆ?
ಹೋಗುತ್ತೆ. ಹಾಂ, ಇಲ್ಲ ಇಲ್ಲ, ಏನು ಮಾಡಲ್ಲ ಅವರು, ಎಲ್ಲ ಟೈಪ್ ಸೆಟ್ ಮಾತ್ರ ಇಟ್ಕೋತಾರೆ. ಹಾಂ, ಅಲ್ಲಿ ನಮ್ಮ ಡಾಕ್ಟರೇಟ್ ಪ್ರದಾನ ಮಾಡ್ತಾರೆ, ಒಂದು ಇದು ಬರುತ್ತೆ ಕಾನ್ವೊಕೇಶನ್ ನಾವು ಮಾಡಿಸ್ಬೋದು.
ಡಾಕ್ಟ್ರೇಟ್ನ ನಿಮಗೆ ಪ್ರದಾನ ಮಾಡಿಬಿಡ್ತಾರೆ. ನೀವು ಆಮೇಲೆ ಅದನ್ನು ಪ್ರಿಂಟ್ ಮಾಡಿಸ್ಬೋದು ಅನುಮತಿಯೊಂದಿಗೆ.
ಮಾಡಿದ್ರೆ ಕೆಲವರು ಮಾಡೋರು ಮಾಡಿಸ್ತಾರೆ, ಕೆಲವರು ಇಲ್ಲ.
ಹಾಂ,
ಇಲ್ಲ, ನಾನು ಇದನ್ನು ತರಬೇಕು, ನಮ್ಮ ಎಲ್ಲರದ್ದು ಆಸೆ ಆಗಿತ್ತು.
ಇದು ಯಾರು ಹೊರತಂದರು?
ಮತ್ತು ಹಾಂ, ಇದು ಭಾಳ ನನಗೆ ಮುಖ್ಯ ಅಂದರೆ
ಹ್ಞೂ
US Mahesh ಅಂತ ಇದ್ದಾರೆ ಮೈಸೂರಲ್ಲಿ.
ಹಾಂ ಹಾಂ ಹಾಂ
ಅವರು ಅದ್ಭುತ ಪ್ರಕಾಶಕರು. ಅವ್ರದ್ದು ಪ್ರಗತಿ ಪ್ರಕಾಶನ ಇವೆಲ್ಲ ಇದೆ.
ಹಾಂ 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 ಹಾಂ
ಅವರು ಸುಮಾರು ಥೀಸಿಸ್ಗಳನ್ನ ಮತ್ತು ಕನ್ನಡದ ಅದ್ವಿತೀಯವಾದ ಪುಸ್ತಕಗಳನ್ನ ಅವರು ಹೊರತಂದಿದ್ದಾರೆ.
ಹಾಂ ಹಾಂ ಹ್ಞೂ ಹ್ಞೂ
ಅವರು ನನ್ನ ಸ್ನೇಹಿತರು, ನನ್ನ ಕೊಲೀಗು ಡಾಕ್ಟರ್ ಚಿಕ್ಕಮಗಳೂರು ಗಣೇಶ್ ಅಂತ ತುಂಬ ಅದ್ಭುತವಾದ ವ್ಯಕ್ತಿ.
ಹ್ಞೂ ಹ್ಞೂ ಹ್ಞೂ
ಅವರು ನನಗೆ ಅವರು ಪರಿಚಯಿಸಿದ್ರು, ಸಾರ್ ನಿಮ್ಮ ಪುಸ್ತಕನ ಪ್ರಿಂಟ್ ಮಾಡಿಸೋಣ, ನಾವು ಕೊಲೀಗ್ ಆಗಿದ್ವಿ ಇಬ್ಬರು, ಆಯಿತು ಅಂತ ಅವ್ರ ಜೊತೆ ಮಾತಾಡಿದೆ.
ಹ್ಞೂ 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 ಹ್ಞೂ
ಅವರು ತುಂಬ ಖುಷಿಪಟ್ಟರು, ಸಾರ್ ಈ ಪುಸ್ತಕ ತರಲೇಬೇಕು, ಅವರು ಒತ್ತಾಯ.
ಹ್ಞೂ ಹ್ಞೂ
ನಾನು ಸ್ವಲ್ಪ ಬರವಣಿಗೆ ಅಷ್ಟು ನಿಧಾನ, ನಾನು ಕೆಲವು ವಿಷಯದಲ್ಲಿ ನಿಧಾನ ತುಂಬ.
ಹ್ಞೂ
ಅವರು ಇಲ್ಲ ಇಲ್ಲ ನೀವು ತರಬೇಕು ಈ ಪುಸ್ತಕ ಅಂತೇಳಿ, ನಾನೇ ಇದು ತಗೋತೀನಿ, ಇದ್ರ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ, ನೀವೇನು ತಲೆ ಕೆಡಿಸ್ಕೊಬೇಡಿ, ಮುದ್ರಿಸ್ತೀನಿ ಅಂತ ಹೇಳಿದ್ರು.
ಹ್ಞೂ ಹ್ಞೂ
US Mahesh ಅಂತ ಅವ್ರನ್ನ ಈ ಸಂದರ್ಭದಲ್ಲಿ ತುಂಬ ಗೌರವದಿಂದ ನೆನೆಸ್ಕೋತೀನಿ.
ಹ್ಞೂ
ಮತ್ತು ಚಿಕ್ಕಮಗಳೂರು ಗಣೇಶ್ ಅವ್ರನ್ನ ನೆನೆಸ್ಕೋತೀನಿ. ಅವ್ರು ಇಲ್ಲದೇ ಇರೋ ಬಹುಶಃ ಇದು ಪುಸ್ತಕ ರೂಪಕ್ಕೆ ಬರ್ತಾ ಇರಲಿಲ್ಲ.
ಬರ್ತಾ ಇರಲಿಲ್ಲ. ಹ್ಞೂ
ಆಮೇಲೆ ನಮ್ಮ ತಂದೆ ಒತ್ತಾಯ ಏನೋ ಇತ್ತು ಸಂದರ್ಭ, ಇಲ್ಲ ನೀನು ತರಬೇಕು ಬುಕ್ಕು, ಯಾಕೆಂದರೆ ಒಂದು ದಾಖಲೆ, ಈ ಪುಸ್ತಕ ತಂದಾಕ್ಷಣ ಏನೋ ಒಂದು ದೊಡ್ಡ ಬದಲಾವಣೆ ಆಗ್ಬಿಡುತ್ತೆ ಅಂತ ಆ ಥರ ಅಲ್ಲ, ನಾವು ಮಾಡಿರೋದಕ್ಕೊಂದು ದಾಖಲೆ, ಮುಂದಿನ ಬೆಲೆ ಯಾರು ಓದ್ಕೋತಾರೆ, ಸಿಗ್ತಾರೆ, ಯಾರು ಓದ್ತಾರೆ, ಅಥವಾ ಇದನ್ನು ಇಂಪ್ರೂವ್ ಮಾಡ್ಬೋದು.
ಹ್ಞೂ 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 ದಾಖಲೆ ಜೊತೆಗೆ ಮುಂದಿನ ಪೀಳಿಗೆಗೆ ಸಿಗುತ್ತಲ್ಲ. ಹ್ಞೂ ಹ್ಞೂ ಹೌದು.
ಇದರಲ್ಲಿ ಇಲ್ಲ ಎಷ್ಟು ವಿಷಯ ಬಿಟ್ಟು ಹೋಗಿದೆ, ಬಿಟ್ಟು ಹೋಗಿರುತ್ತೆ.
ಹಾಂ, ಹೌದು,
ನಾವು ಏನೂ ಸಮಗ್ರವಾಗಿ ಎಲ್ಲನೂ ಮಾಡಿಬಿಟ್ಟಿದ್ದೀವಿ, ಆಗ ಎಲ್ಲ ಆಗದೇ ಇರೋ ಕೆಲಸ ಅದು.
ಆಗಲ್ಲ.
ಹಾಗಾಗಿ ಇದನ್ನು ನಾವು ಮಾಡೋಣ ಅಂಥೇಳಿ ಆಯಿತು, ಪುಸ್ತಕನ ಮುದ್ರಿಸಿದ್ರು. ಅಂದರೆ ದುರದೃಷ್ಟ ಅಂದರೆ ಮುದ್ರಣ ಆಗೋ ಅಷ್ಟೊತ್ತಿಗೆ ನಮ್ಮ ತಂದೆ ನಾನು ಕಳ್ಕೊಬೇಕಾದ ಪರಿಸ್ಥಿತಿ ಬಂತು. ಅನಾರೋಗ್ಯದ, ಅವರು 91 ವರ್ಷ ಬದುಕಿದ್ರು.
ಹ್ಞೂ ಹ್ಞೂ ಹ್ಞೂ
ಬಟ್ ಪುಸ್ತಕದ ಟೈಪಿಂಗ್ ಪ್ರತಿ ಎಲ್ಲ ನೋಡಿದ್ರು ಅವರು, ಬೇಗ ತೊಗೊಂಬ ಅಂತ.
ಹ್ಞೂ ಹ್ಞೂ
ಆ ಮಧ್ಯದಲ್ಲಿ ಕೊರೋನಾ ಎಲ್ಲ ಆಗ್ಬಿಟ್ಟು ಆ 2 ವರ್ಷ ಸ್ಥಗಿತ ಆಗಿ ಏನೂ ಕೆಲಸ ಮಾಡೋಕ್ಕಾಗಿಲ್ಲ ನಾನು.
ಹಾಂ ಹಾಂ
ಹಾಗಾಗಿ ನಿಂತು ಹೋಯ್ತು. ಅಷ್ಟರಲ್ಲಿ ನಮ್ಮ ತಂದೆನೂ ಕಾಲವಾದರು. ಆದರೆ ನಾನು ಅವರು ವರ್ಷ ತುಂಬೋದ್ರೊಳಗಾಗಿ ಈ ಪುಸ್ತಕ ತರಲೇಬೇಕು ಅನ್ನೋ ಒಂದು ಸಂಕಲ್ಪ ಮಾಡಿ ನಾನು ಪುಸ್ತಕನ ಪ್ರಕಟಿಸಿದೆ ಅವರ ಮಹೇಶ್ ಅವ್ರ ಸಹಾಯದಿಂದ.
ಹ್ಞೂ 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 ಹ್ಞೂ
ಬಿಡುಗಡೆ ಹೆಂಗೆ ಮಾಡೋದು, ಯಾರನ್ನು ಕರೆಸೋದು?
ಹ್ಞೂ ಹ್ಞೂ
ಆಗ ಈ ಬಿಡುಗಡೆ ಜವಾಬ್ದಾರಿಯನ್ನು ನಮ್ಮ ಭಾವನ ತಮ್ಮ, Anand ಅವರ ತಮ್ಮ ಮಂಡ್ಯ ರಮೇಶ್ ಏನಿದ್ದಾರೆ, ಅವರ ನಟನ ಅಂತ ಒಂದು ಸಂಸ್ಥೆ ತುಂಬ ಅದ್ಭುತವಾಗಿ ಕೆಲಸ ಮಾಡ್ತಿದೆ.
ಹ್ಞೂ ಹಾಂ ಹಾಂ ಹೌದು, ನಟನ.
ನೀನು ಏನೂ ತಲೆ ಕೆಡಿಸ್ಕೊಬೇಡ, ಇದ್ರ ಬಿಡುಗಡೆ ಎಲ್ಲ ನಾನು ಜವಾಬ್ದಾರಿ ತಗೋತೀನಿ, ನಮ್ಮ ನಟನಾದಲ್ಲೇ ಇದು ಬಿಡುಗಡೆ ಆಗಬೇಕು, ನೀನು ಯಾರನ್ನು ಬೇಕಾದ್ರೂ ಕರೆಸು, ನೀನು, ನಾನಿದ್ದೀನಿ ಅಂತ ಧೈರ್ಯ ಕೊಟ್ಟರು.
ಹ್ಞೂ ಆಗತ್ತೆ. ಹ್ಞೂ ಹ್ಞೂ ಹ್ಞೂ
ಆಗ ನಾನು ಭಾರ್ಗವ ಸರ್ನ ಅಪ್ರೋಚ್ ಮಾಡಿದೆ, ಖಂಡಿತ ಬರ್ತೀನಿ ಅಂದರು.
ಹ್ಞೂ
ಡಾಕ್ಟರ್ ನರಹರಿ ಅವ್ರನ್ನ ಭೇಟಿ ಮಾಡಿದೆ.
ಹ್ಞೂ
ಅವ್ರಿಗೆ ಆಗ ಅಮೇರಿಕಕ್ಕೆ ಹೋಗಿದ್ದರು ಮಗಳ ಮನೆಗೆ.
ಹ್ಞೂ ಹ್ಞೂ ಹ್ಞೂ
ನಾನು ಬಂದ ತಕ್ಷಣ ಒಂದು ಡೇಟ್ ಕೊಡ್ತೀನಿ ಇಟ್ಕೊಳ್ಳಿ ಅಂದರು. ಅವ್ರು ಬಂದರು, ಒಂದು ಡೇಟ್ ಕೊಟ್ಟರು, ಅಕ್ಟೋಬರ್ 2 ಗಾಂಧಿ ಜಯಂತಿ ದಿನ.
ಹ್ಞೂ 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 ಹ್ಞೂ
ಮಾಡೋಣ ಇದನ್ನ ಅಂತ ಹೇಳಿದ್ರು. ಅವತ್ತು ಈ ಪುಸ್ತಕ ಬಿಡುಗಡೆ ನಾವೇ ಮಾಡಿಕೊಡ್ತೀವಿ ಬಂದು ಪ್ರೀತಿಯಿಂದ, ಇದು ನಮ್ಮನೆ ಕೆಲಸ ಅಂತ ಅಷ್ಟು ಮುತುವರ್ಜಿಯಿಂದ ಬಂದರು. ಆಗ ಆನಾ ಪ್ರಹ್ಲಾದರಾಯರು ಬಂದಿದ್ದರು, ಶ್ರೀಧರ ಮೂರ್ತಿಗಳು ಅವತ್ತು ಬಂದು ಪುಸ್ತಕದ ಬಗ್ಗೆ ಮಾತಾಡಿದ್ರು. ತುಂಬ ಒಳ್ಳೆಯ ವಿಚಾರಗಳನ್ನ ಹೇಳಿದ್ರು ಅವರು. ಒಂದು ಅಕಾಡೆಮಿಕ್ ಆಗಿ ಎಷ್ಟು ಕೆಲಸ ಆಗ್ತಾ ಇದೆ, ಹೆಂಗೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಹೇಳಿದ್ರು. ಇದನ್ನೆಲ್ಲ ನಾನು ಮರೆಯೋಕ್ಕಾಗಲ್ಲ. ಇದಕ್ಕೆ ಮಂಡ್ಯ ರಮೇಶ್ ಅವರು ಮುಂಚೂಣಿಲಿದ್ದು. ಅವತ್ತು ನಿಜವಾಗ್ಲೂ ಆಶ್ಚರ್ಯ ಅಂದರೆ, ನಾವೇನೊಂದು ಪುಸ್ತಕ ಬಿಡುಗಡೆ ಅಂದರೆ ಒಂದು 30-40 ಜನ ಬರ್ತಾರೆ, ಅಲ್ಲಿ ಕೆಲಸ ಮುಗೀತೆ ಅಂದ್ಕೊಂಡಿದ್ವಿ. ಆದರೆ ಇಡೀ ಥಿಯೇಟ್ರು ಹೌಸ್ಫುಲ್, ಒಂದು 300 ಜನಕ್ಕೂ ಹೆಚ್ಚು ಜನ ಬಂದಿದ್ದರು. ಬಂದವರೆಲ್ಲ ಪುಸ್ತಕಗಳನ್ನ ತೊಗೊಂಡ್ರು. ಮತ್ತು ಭಾಳ ಖುಷಿ ಆಯ್ತಲ್ರು, ಇಂಥ ಒಂದು ಇದನ್ನು ಕೆಲಸ ಮಾಡಿದರೆ ನೀವು ಹುಣಸೂರು ಕೃಷ್ಣಮೂರ್ತಿಯವ್ರ ಬಗ್ಗೆ ನಮಗೆ ತುಂಬ ಸಂತೋಷ ಆಯಿತು ಅಂತ ಹೇಳಿ. ಆಮೇಲೆ ನಮ್ಮ ಡಾಕ್ಟರ್ PK Rajashekhar ನಮ್ಮ ಗುರುಗಳಿದ್ದರು, ಅವರೇ ಇದಕ್ಕೆ ಒಂದು ಆಧಾರ ಸ್ತಂಭ. ಹೀಗಾಗಿ ಅವರು ಅವತ್ತು ಬಿಡುಗಡೆ ಸಮಾರಂಭದಲ್ಲಿದ್ದು ಅವೆಲ್ಲ ನೆರವೇರಿಸ್ಕೊಟ್ರು. ಆಗ ನನಗೆ ಒಂದು ಸಾರ್ಥಕತೆ ಬಂತು. ಈ ಮಧ್ಯೆ ಏನು ಸ್ವಾರಸ್ಯ ಏನಾಯಿತು ಅಂದರೆ, ಈ ಥೀಸಿಸ್ ಎಲ್ಲ ಮುಗಿದ ಮೇಲೆ Karnataka ಚಲನಚಿತ್ರ ವಾಣಿಜ್ಯ ಮಂಡಳಿಯಿಂದ ಅಮೃತ ಮಹೋತ್ಸವ ಸಂದರ್ಭ ನಡೀತಾ ಇದ್ದಾಗ 2011ರಲ್ಲಿ, ಇದು 10 ವರ್ಷದೆಲ್ಲ ಮುಗಿದಿತ್ತು.
ಹಾಂ. ಹ್ಞೂ ಹ್ಞೂ
11ಕ್ಕೆ ನಮ್ಮ ಗುರುಗಳು ಡಾಕ್ಟರ್ ಬರಗೂರು ರಾಮಚಂದ್ರಪ್ಪನವರು ಒಂದಿನ ಫೋನ್ ಮಾಡಿ, ನಾವು 75 ಜನದ್ದು ಒಂದು ಪುಸ್ತಕ ತರ್ತಾ ಇದ್ದೀವಿ, ಸಿನಿಮಾ ಇದ್ರು, ಆದರೆ ಹುಣಸೂರು ಕೃಷ್ಣಮೂರ್ತಿಯವ್ರ ಬಗ್ಗೆ ನೀವೇ ಒಂದು ಪುಸ್ತಕ ಬರ್ಕೊಡ್ಬೇಕು ಅಂದರು.
ಹ್ಞೂ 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 ಹ್ಞೂ
ಅದೇ ನನ್ನ ಮೊದಲನೇ, ನನಗೇನು ಆಸೆ ಇತ್ತು ಅಂದರೆ ಸಿನಿಮಾ ಕ್ಷೇತ್ರದಲ್ಲಿ ಏನಾರೋ ಕೆಲಸ ಮಾಡಬೇಕು ಅಂತ.
ಹ್ಞೂ ಹ್ಞೂ
ಈ ಪುಸ್ತಕ ನೀವು ಯಾಕೆ ತೋರಿಸ್ತಾ ಇದ್ದೀರಿ, ಈ ಪುಸ್ತಕ ಅವತ್ತು ಬಂತು.
ಹ್ಞೂ ಹ್ಞೂ
ಬಂದಿದ್ದಲ್ದೇನೆ ಬಿಡುಗಡೆ ದಿನ ನಮ್ಮನ್ನು ಕರೆಸಿದ್ರು.
ಹ್ಞೂ ಹ್ಞೂ
2 ದಿನದ ಕಾರ್ಯಕ್ರಮದಲ್ಲಿ ನಮಗೆ ಖುದ್ದಾಗಿ ಲೆಟ್ರ್ ಬರೆದು, ಆಗ ಡಾಕ್ಟರ್ ಜಯಮಾಲಾ ಮೇಡಮ್ ಅವರು ಅಧ್ಯಕ್ಷರಾಗಿದ್ದರು.
ಹ್ಞೂ ಹ್ಞೂ ಹೌದು.
ಅದಕ್ಕೆ ಅವರು ಒಂದು ಪತ್ರ ಎಲ್ಲ ಬಂತು ನನಗೆ.
ಹ್ಞೂ ಹ್ಞೂ ಹಾಂ.
ಆಮೇಲೆ ಬರಗೂರು ರಾಮಚಂದ್ರ ಪತ್ರ ಬರೆದು, ನೀವು ಅವತ್ತು ಲೇಖಕರೆಲ್ಲ ಇರಬೇಕು, ನಾವು ಅವತ್ತು ವಾಣಿಜ್ಯ ಮಂಡಳಿಯಿಂದ ನಿಮ್ಮನ್ನು ಗೌರವಿಸ್ತಾರೆ ಅಂದರು.
ಹ್ಞೂ ಹ್ಞೂ ಹಾಂ.
ಅವತ್ತು ಎಲ್ಲ ಬಂದಿದ್ದರು, ನಮ್ಮ ಡಾಕ್ಟರ್ ಶಿವರುದ್ರಪ್ಪನವರು, ಚಂದ್ರಶೇಖರ್ ಕಂಬಾರರು, ಪಾರ್ವತಮ್ಮ Rajkumar ಅವರು ಎಲ್ಲ ಬಂದು ಈ ಪುಸ್ತಕ ಬಿಡುಗಡೆ ಭಾಗಿಯಾಗಿದ್ದರು.
ಹ್ಞೂ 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 75 ಪುಸ್ತಕ.
75 ಪುಸ್ತಕ, ಅದನ್ನು ನಂದೊಂದು ಅನ್ನೋದು ನನಗೆ ತುಂಬ ಸಾರ್ಥಕತೆಯನ್ನು ತಂದುಕೊಟ್ಟ ಕ್ಷಣ.
ಹ್ಞೂ ನನ್ನ ಸಂಗ್ರಹದಲ್ಲೂ ಇದೆ.
ತುಂಬ ಸಂತೋಷ ಸರ್, ಯಾಕೆಂದರೆ ನೀವೆಲ್ಲ ನಮ್ಗೆ ಒಂದು ರೀತಿ ಸ್ಫೂರ್ತಿ ಆ ವಿಚಾರಗಳಲ್ಲಿ. ಆ ನಂತರ ನಾನು ಅವತ್ತೇ ಪಾರ್ವತಮ್ಮ Rajkumar ಅವ್ರನ್ನ ಭೇಟಿ ಮಾಡಿದ್ದೆ.
ಹ್ಞೂ
Rajkumar ಅವ್ರನ್ನ ಭೇಟಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೆ.
ಹ್ಞೂ
ಅದು ಅನಿವಾರ್ಯ, ನಿಮಗೆಲ್ಲ ಗೊತ್ತು, ಆ ಸಂದರ್ಭಗಳಲ್ಲೆಲ್ಲ ಆಗಲಿಲ್ಲ.
ಹ್ಞೂ ಹ್ಞೂ
ಆದರೆ ಪಾರ್ವತಮ್ಮ Rajkumar ಅವ್ರನ್ನ ಸಂದರ್ಭದಲ್ಲಿ ಭೇಟಿ ಮಾಡಿ, ಅದೃಷ್ಟ ಏನು ಅಂದರೆ, ನಾನು ಆಗ ಅವ್ರ ಊರಲ್ಲೇ ಕೆಲಸ ಮಾಡ್ತಿದ್ದೆ, ಸಾಲಿಗ್ರಾಮದಲ್ಲಿ.
ಹ್ಞೂ ಸಾಲಿಗ್ರಾಮದಲ್ಲಿ.
ಅದನ್ನ ಹೇಳಿದೆ, ಮೇಡಮ್ ತುಂಬ ಖುಷಿಪಟ್ಟರು, ಬನ್ನಿ ನಮ್ಮ ಮನೆಗೊಂದಿನ, ತುಂಬ ಸಂತೋಷ ಆಯಿತು, ತುಂಬ ಚೆನ್ನಾಗಿ ಮಾತಾಡ್ಸಿದ್ರು.
ಹಾಂ.
ಆ ಫೋಟೋ ಇದೆ, ನಿಮ್ಮ ತೋರಿಸ್ತೀನಿ ನಾನು ಆಮೇಲೆ.
ಹ್ಞೂ ಹ್ಞೂ
ಅದನ್ನೆಲ್ಲ ಅವರು ಎಷ್ಟು ಖುಷಿಪಟ್ಟರು ಅಂದರೆ, ಒಳ್ಳೆ ಕೆಲಸ ಮಾಡಿದ್ದೀರಪ್ಪ, ಮಾಡಿ, ಚೆನ್ನಾಗಿ ಕೆಲಸ ಮಾಡಿ. ನಾನು ಹೇಳಿದೆ, ನಾನು ಅಣ್ಣವರ ಅಭಿಮಾನಿನೇ, ತುಂಬ ಅವ್ರ ಸಿನಿಮಾಗಳನ್ನ ನೋಡ್ಕೊಂಡು ಬೆಳೆದವನು ಅಂತ.
ಹ್ಞೂ
ತುಂಬ ಸಂತೋಷಪ್ಪ, ಒಳ್ಳೇದಾಗಲಿ ನಿಮಗೆ ಅಂತ ಹಾರೈಸಿದ್ರು. ನಮ್ಮ ಗುರುಗಳು ಶಿವರುದ್ರಪ್ಪನವರು, ಅವರು ಪುಸ್ತಕನ ಬಿಡಿ ನನಗೆ ಪ್ರೆಸೆಂಟೇಷನ್ ಫಲಕವನ್ನು ಕೊಟ್ಟಿದ್ದಾರೆ ವಾಣಿಜ್ಯ ಮಂಡಳಿಯಿಂದ, ಅದರ ಫೋಟೋನೂ ಇದೆ.
ಹ್ಞೂ
ಇದೆಲ್ಲ ಏನು ಸೂಚಿಸುತ್ತೆ ಅಂದರೆ, ನಾವು ಏನೋ ಒಂದು ಕೆಲಸ ಮಾಡೋಕ್ಕೆ ಹೊರಟಾಗ ಒಳ್ಳೆಯದನ್ನು ಹೇಗೆ ಎಲ್ಲ ನಮ್ಗೆ ಆಶೀರ್ವದಿಸ್ತಾರೆ ಅನ್ನೋದು ಒಂದು. ಆಮೇಲೆ ಇನ್ನೊಂದು ಸ್ವಾರಸ್ಯ ಏನು ಅಂದರೆ, ಆಗ ಬೆಂಗಳೂರು ಚಂದನ ವಾಹಿನಿಯಲ್ಲೇ ಮಧುರ ಮಧುರವಿ ಮಂಜುಳಗಾನ ಅಂತ ಒಂದು ಕಾರ್ಯಕ್ರಮ ಬರ್ತಾಯಿತ್ತು.
ಹ್ಞೂ ಹಾಂ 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 ಹೌದು.
ಒಂದು ಸಲ ಹುಣಸೂರು ಕೃಷ್ಣಮೂರ್ತಿಯವರದ್ದು ವಿಶೇಷ ಮಾಡಿದ್ರು.
ಹ್ಞೂ ಹ್ಞೂ
ಅವತ್ತು ಡಾಕ್ಟರ್ ಮಹೇಶ್ ಜೋಶಿಯವರು ಮತ್ತು ಸಾರ್ಥವಳ್ಳಿ ನಾರಾಯಣ ಸ್ವಾಮಿ ಅವರು ನನಗೆ ಫೋನ್ ಮಾಡಿ, ಆಮೇಲೆ ಒಂದು ಪತ್ರನೂ ಬಂತು ದೂರದರ್ಶನದಿಂದ, ನೀವು ಅವತ್ತು ಮುಖ್ಯ ಅತಿಥಿಗಳಾಗಿ ಈ ಸಮಾರಂಭಕ್ಕೆ ಬರಬೇಕು.
ಹ್ಞೂ ಹ್ಞೂ
ನನಗೆ ಅವತ್ತು ಅದು 25ನೇ ಎಪಿಸೋಡು ಮಧುರ ಮಧುರ ಮಂಜುಳಗಾನದ್ದು.
ಹ್ಞೂ ಹ್ಞೂ
ಎಲ್ಲಿ ನಾನು ಒಬ್ಬ ಸಾಮಾನ್ಯರಲ್ಲಿ ಅತಿ ಸಾಮಾನ್ಯ ವ್ಯಕ್ತಿ ನಾನು ಅಲ್ಲಿ ಆ ಸಮಾರಂಭಕ್ಕೆ ಮುಖ್ಯ ಅತಿಥಿ ಅಂದರೆ ನಂಗೆ ನಂಬಕ್ಕಾಗಲಿಲ್ಲ.
ಹ್ಞೂ
ಅವತ್ತು ರವೀಂದ್ರ ಕಲಾಕ್ಷೇತ್ರದಲ್ಲಿ ಕಾರ್ಯಕ್ರಮ ನಡೀತು, ಹೋದೆ.
ಹ್ಞೂ ಹ್ಞೂ
ಅವತ್ತೆಲ್ಲ ದಿಗ್ಗಜರು ಇದ್ದರು, ಭಾರ್ಗವ ಸರ್ ಇದ್ದರು, ನರಹರಿಯವರು ಇದ್ದರು, ಆಮೇಲೆ ದ್ವಾರಕೀಶ್ ಸರು, ನರಹರಿ ಸಾರು, CV Shivashankar ಅವರು, ಆಮೇಲೆ ಅವರ ಭಾರ್ಗವ ತಮ್ಮ ಡಾಕ್ಟರ್ ಯೋಗೇಶ್ ಅಂತ, ಯೋಗೇಶ್ ಹುಣಸೂರು ಅಂತ ಅವರಿದ್ದರು.
ಹ್ಞೂ ಹ್ಞೂ ಹಾಂ ಹಾಂ
ಎಷ್ಟು ಅವತ್ತು ಇಡೀ ರವೀಂದ್ರ ಕಲಾಕ್ಷೇತ್ರ ಹೌಸ್ಫುಲ್ಲು.
ಹ್ಞೂ
ಅವತ್ತು ನನಗೆ ಅಲ್ಲಿ ಮಾತಾಡೋಕ್ಕೆ ಅವಕಾಶ ಕೊಟ್ಟರು, ಹುಣಸೂರು ಕೃಷ್ಣಮೂರ್ತಿಯವ್ರ ಬಗ್ಗೆ ನೀವು ಮಾತಾಡಿ ಅಂತ.
ಹ್ಞೂ ಹ್ಞೂ
ಎಷ್ಟು ಖುಷಿ ಆಯಿತು ನನಗೆ ಅಂದರೆ, ನಿಜವಾಗ್ಲೂ ಇದು ಎಲ್ಲ ಆಗಿದ್ದೆ ಹುಣಸೂರು ಕೃಷ್ಣಮೂರ್ತಿಗಳ ಆಶೀರ್ವಾದದಿಂದ. ಒಂದು ನನ್ನಂಥ ಸಾಮಾನ್ಯ ವ್ಯಕ್ತಿಯಿಂದ ಇಂಥ ಕೆಲಸ ಆಗಬೇಕು ಅಂದರೆ ಅದು ಅಂಥವ್ರ ಪ್ರೇರಣೆ.
<laughs> ಹೌದು. ನೋಡಿ, ನೀವಾದ್ರೂ ಹುಣಸೂರು ಕೃಷ್ಣಮೂರ್ತಿಯವರು ಇದ್ದಾಗ ನೀವು ಇದ್ರಿ, ವಯೋ ಅಂತರ ಇತ್ತು, ನಾವು ಎಲ್ಲ ಇದ್ವು, ಇದೀವಿ ಈಗಲೂ.
ಹೌದು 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 ಹೌದು
ಅವ್ರ ಚಿತ್ರಗಳನ್ನ ಇವತ್ತಿಗೂ ನೋಡ್ತೀವಿ.
ಹೌದು
ಆದರೆ ನಿಮ್ಮ ಮೈಸೂರಿನವರೇ ಶ್ರೀಧರ್ ಅವರು ಕಲ್ಪನಾ ಅವರು ಗತಿಸಿದ 7 ವರ್ಷಗಳ ನಂತರ ಹುಟ್ಟಿದವರು.
ಹಾಂ ಹೌದು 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 ಹೌದು
ನಿಮ್ಮ ಹಾಗೆ ಒಂದು ಪುಸ್ತಕ ಬರಿಬೇಕು ಅಂತಂದಾಗ ಅವರು ಡಾಕ್ಟ್ರೇಟ್ ಏನೂ ಮಾಡಿಲ್ಲ ಅಂತ ಕಾಣುತ್ತೆ, ಈಗ ಮಾಡ್ತಾ ಇದ್ದಾರೆ.
ಹೌದು. ಈಗ ಮಾಡ್ತಾ ಇದ್ದಾರೆ, ಈಗ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಆದರೆ ಒಂದು ಪುಸ್ತಕ ಬರಿಬೇಕು ಅಂದಾಗ ಕಲ್ಪನಾ ಅವರ ಬಗ್ಗೆ ಎಷ್ಟು ಅದ್ಭುತವಾಗಿ 1000ಕ್ಕೂ ಹೆಚ್ಚು ಪುಟಗಳ ಒಂದು ಪುಸ್ತಕವನ್ನು ಅವರು ಹೊರತಂದಿದ್ದಾರೆ.
ಹೌದು
ಅದು ಕೂಡ ನಮ್ಮ ಟೋಟಲ್ ಕನ್ನಡದಿಂದಲೇ ಈಗ ಲೋಕಾರ್ಪಣೆ ಆಗಿದೆ.
ಹೌದು ಹೌದು,
ಅವರನ್ನು ನಮ್ಮ ವಾಹಿನಿಯಲ್ಲಿ ಸಂದರ್ಶನ ಮಾಡಿದ್ದೀವಿ.
ನೋಡಿದೆ ಸರ್ ಅದು.
ನಮಗೆ ನಿಮ್ಮಂಥವ್ರನ್ನೆಲ್ಲ ನೋಡಿದಾಗ ಖುಷಿಯಾಗುತ್ತೆ. ಯಾಕೆಂದರೆ ನಾವೆಲ್ಲ ಆ ಸಿನಿಮಾಗಳನ್ನು ನೋಡಿಕೊಂಡು ಬೆಳ್ಕೊಂಡು ಬಂದಿರೋರು.
ಹೌದು ಹೌದು
ನಮ್ಮ ಸ್ವಭಾವದಲ್ಲಿ ಬೇಕಾದಷ್ಟು ಅಲ್ಲಿನ ಒಳ್ಳೆಯ ಗುಣಗಳು ಸೇರ್ಕೊಂಡಿದ್ದಾವೆ.
ಹೌದು, ಖಂಡಿತ ಖಂಡಿತ ಸರ್.
ಸಿನಿಮಾದಲ್ಲಿ ಕೆಟ್ಟದು ಇರುತ್ತೆ, ಒಳ್ಳೆಯದು ಇರುತ್ತೆ.
ಒಳ್ಳೆ ಒಳ್ಳೆ ತಗೋಬೇಕು.
ನಾವು ಏನು ತಗೋತೀವಿ ಅನ್ನೋದು ಮುಖ್ಯ ಅಷ್ಟೇ.
ಹೌದು ಹೌದು,
ತುಂಬ ಜನ ಸಮಾಜದಲ್ಲಿ ಅದರಿಂದ ಒಳ್ಳೆಯದನ್ನು ತಗೊಂಡು ಮುಂದಕ್ಕೆ ಬಂದಿದ್ದಾರೆ.
ಬಂದಿದ್ದಾರೆ ಬಂದಿದ್ದಾರೆ.
ಆ ಒಳ್ಳೆಯದನ್ನೆಲ್ಲವುದನ್ನು ನೀವು ಕ್ರೋಢೀಕರಿಸಿ ಇವತ್ತು ಮುಂದಿನ ಪೀಳಿಗೆಗೆ ಕೊಡ್ತಾ ಇದ್ದೀರಲ್ಲ, ಇದೊಂದು ಅದ್ಭುತವಾದ ಕೆಲಸ.
ಹೌದು ಸರ್, ಅದನ್ನು ಮಾಡಬೇಕು. ನನಗೆ ಅದೊಂದು ಆಸೆ ಸರ್, ಇನ್ನೂ ನನ್ನ ಕೆಲಸ ಮಾಡಬೇಕು. ಇದು ಆರಂಭದ ಒಂದು ಮೊದಲನೇ ಹೆಜ್ಜೆ ಅಷ್ಟೇ ಇದು. ಇನ್ನೂ ನಾನು ಈಗ ನಿಮ್ಮ ಕೆಲಸಗಳನ್ನೆಲ್ಲ ನಾವು ನೋಡಿದಾಗ ಎಷ್ಟು ಖುಷಿಯಾಗುತ್ತೆ ಅಂದರೆ, ನಾವಿನ್ನೂ ಹೋಗ್ಬೇಕಾಗಿರೋ ದಾರಿ ಬೇಕಾದಷ್ಟಿದೆ, ಸಿಕ್ಕಾಪಟ್ಟೆ ಇದೆ ಇದು. ಅದು ಭಾಳ ಮುಖ್ಯ ಅನ್ಸೋದು ನನಗೆ ಅನಿಸುತ್ತೆ.